ಎಲ್ರಿಗೂ ನಮಸ್ಕಾರ, welcome back to Smitha's kitchen. ನಾನಿವತ್ತು ಮುದ್ದೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪನೂ ಗಂಟಿಲ್ಲದೆ ತುಂಬಾ ಪರ್ಫೆಕ್ಟಾಗಿ ಸಾಫ್ಟಾಗಿ ಮುದ್ದೆ ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ನೀವು ಕೂಡ ಇಷ್ಟೇ ಪರ್ಫೆಕ್ಟಾಗಿ ಗಂಟಿಲ್ಲದೆ ಮುದ್ದೆನ ಮಾಡ್ಕೊಳ್ಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾನು ಕೂಡ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ. ಬನ್ನಿ, ಇವಾಗ ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಚೊಂಬಿನಷ್ಟು ನೀರನ್ನು ತೊಗೊಂಡಿದ್ದೀನಿ. ಅಂದರೆ ನಾವು ನೀರು ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲಿ 4 ಲೋಟದಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ಇಷ್ಟು ನೀರಿನ ಕನ್ಸಿಸ್ಟೆನ್ಸಿಲಿ ನಿಮಗೆ ದಪ್ಪ ಮುದ್ದೆ ಆದರೆ ಒಂದು 3 ಮುದ್ದೆ ಆದರೂ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ಕೊಳ್ಳೋದಾದರೆ ಒಂದು 4ರಿಂದ 5 ಮುದ್ದೆ ಅಂತೂ ಆಗುತ್ತೆ. ನಾನು ಸ್ವಲ್ಪ ದಪ್ಪನೇ ಮಾಡೋದ್ರಿಂದ 3 ಮುದ್ದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಆದಷ್ಟು ಈ ರೀತಿ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ. ಸ್ಟೀಲ್ ಪಾತ್ರೆ ಆದರೆ ನಿಮಗೆ ಏನಾಗ್ಬಿಡುತ್ತೆ, ತಳ ಬೇಗನೆ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಅಲ್ಯೂಮಿನಿಯಂ ಪಾತ್ರೆನೇ ಮುದ್ದೆಗೆ ಬಳಸ್ಕೊಳ್ಳಿ. ಮತ್ತು ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಳ್ಬೋದು. ಈ ರೀತಿ ತುಪ್ಪ ಅಥವಾ ಎಣ್ಣೆ ಹಾಕೋದ್ರಿಂದ ಮುದ್ದೆ ಯಾವುದೇ ರೀತಿ ನಿಮಗೆ ಗಂಟು ಬೀಳೋದಿಲ್ಲ. ಹಾಗೆ ಮುದ್ದೆ ಕೂಡ ಅಷ್ಟೇ ಸಾಫ್ಟಾಗಿ ಇರುತ್ತೆ. ಇವಾಗ ನೀರು ಕುದಿಬೇಕು, ಒಂದು ಕುದಿ ಬಂದರೂ ಸಾಕಾಗುತ್ತೆ, ತುಂಬ ಏನು ಕುದಿಸ್ಕೊಳ್ಳೋದು ಬೇಡ. ಅಷ್ಟರಲ್ಲಿ ನಾನಿಲ್ಲಿ ಕೊಟ್ಟರೆ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಕೊಟ್ಟರೆ ಮಾಡಿ ಹಾಕೋದ್ರಿಂದ ಮುದ್ದೆ ಗಂಟು ಬೀಳೋದಿಲ್ಲ. ಈಗ ನಾನಿಲ್ಲಿ ಒಂದು ಬೌಲಿಗೆ 1 ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಏನು ಬೇಡ, ಈ ರೀತಿ ಚಿಕ್ಕ ಕಪ್ಪಲ್ಲಿ 1 ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಒಟ್ಟಿಗೆ ನೀರು ಸೇರಿಸ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಈ ನೀವೀಗ ನೋಡಿರ್ಬೋದು, ಈ ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಅಥವಾ ಮದುವೆ ಮನೆಗಳಲ್ಲಿ ಮುದ್ದೆ ಏನಾದರೂ ಮಾಡೋದಿದ್ರೆ ತುಪ್ಪ ಹಾಕ್ತಾರೆ ಅಥವಾ ಎಣ್ಣೆ ಹಾಕ್ತಾರೆ. ಆ ರೀತಿ ಹಾಕೋದ್ರಿಂದ ಜಾಸ್ತಿ ಮುದ್ದೆ ಕೂಡ ಮಾಡ್ಬೋದು. ಅಂದರೆ ಒಂದು ಸ್ವಲ್ಪನೂ ಗಂಟಾಗೋದಿಲ್ಲ ಆ ರೀತಿ ಎಣ್ಣೆ ಅಥವಾ ತುಪ್ಪ ಹಾಕೋದ್ರಿಂದ. ನೀವು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಸಾಮಾನ್ಯವಾಗಿ ತುಪ್ಪ ಹಾಕ್ತೀನಿ ಯಾವಾಗಲೂ ಮುದ್ದೆಗೆ. ನೋಡಿ, ಇಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಈ ಕೊಟ್ಟರೆ ಕೂಡ ರೆಡಿ ಮಾಡ್ಕೊಳ್ಬೇಕು. ನೀವು ಇಲ್ಲಿ ಗಂಟನ್ನು ಬಿಟ್ಕೊಂಡ್ಬಿಟ್ರೆ ನಿಮಗೆ ಮುದ್ದೆ ಆಟೋಮೆಟಿಕಲಿ ಗಂಟಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಪೂರ್ತಿಯಾಗಿ ಗಂಟನ್ನು ಹೊಡ್ಕೊಂಡು ಈ ಕನ್ಸಿಸ್ಟೆನ್ಸಿಲಿ ಕೊಟ್ಟರೆನ ರೆಡಿ ಮಾಡ್ಕೊಳ್ಬೇಕು. ಇವಾಗ ಇದಾಗಿದೆ. ಈಗ ನೀರು ಕೂಡ ಬಿಸಿ ಆಗ್ತಾಯಿದೆ, ನೋಡೋಣ. ಒಂದು ಕುದಿ ಬರಲೇಬೇಕು ನೀರು. ನೀರು ನಿಮಗೆ ಸರಿಯಾಗಿ ಕುದಿ ಬಂದಿಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬೇಯೋದಿಲ್ಲ, ಸ್ವಲ್ಪ ಅಂಟಿಸ್ಕೊಂಡು ಬಂದ್ಬಿಡುತ್ತೆ ಮುದ್ದೆ. ಅದಕ್ಕೋಸ್ಕರ ನೀರು ಒಂದು ಕುದಿ ಈ ರೀತಿ ಕುದಿಸ್ಕೊಳ್ಳೇಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಕೊಟ್ರೆನ ಹಾಕ್ಕೊಳ್ತೀನಿ. ಇವಾಗ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಈ ನೀರು ಕುದ್ದಾದ್ಮೇಲೆ ನಾವು ಕೊಟ್ಟರೆ ಹಾಕ್ಕೊಳ್ತೀವಲ್ಲ, ಆವಾಗ ಫ್ಲೇಮ್ನ ಕಂಪ್ಲೀಟಾಗಿ ಲೋ ಇಟ್ಕೊಳ್ಬೇಕು. ನೀವು ಮೀಡಿಯಮ್ ಫ್ಲೇಮಲ್ಲೇ ಅಥವಾ ಹೈ ಫ್ಲೇಮಲ್ಲೇ ಕೊಟ್ಟರೆನ ಹಾಕ್ಬಿಟ್ರೆ ತಕ್ಷಣಕ್ಕೆ ಗಂಟು ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಈ ರೀತಿ ಫ್ಲೇಮ್ನ ಕಡಿಮೆ, ಪೂರ್ತಿಯಾಗಿ ಕಡಿಮೆಯಲ್ಲಿಟ್ಕೊಂಡು ಕೊಟ್ರೆನ ಹಾಕ್ಕೊಳ್ಬೇಕು. ಇವಾಗ ನಾನು ಕೊಟ್ರೆನ ಹಾಕ್ಕೊಳ್ತೀನಿ. ಒಂದು ಕೈಯಲ್ಲಿ ಕೊಟ್ಟರೆ ಹಾಕ್ತೀನಿ, ಇನ್ನೊಂದು ಕೈಯಲ್ಲಿ ತಿರುಗಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಒಂದೇ ಸರಿ ಕೂಡ ಹಾಕ್ಬಿಡಬಾರ್ದು, ಸ್ವಲ್ಪ ಸ್ವಲ್ಪ ಈ ರೀತಿ ಹಾಕ್ತಾ ಕೈ ಬಿಡದೆ ತಿರುಗಿಸ್ತಾ ಇರಬೇಕು ಒಂದು ಕೈಯಲ್ಲಿ. ಮುದ್ದೆ ಕೋಲಿಲ್ಲ ಅಂದರೆ, ಕಡಿಮೆ ಮುದ್ದೆ ಆದರೆ ನೀವು ಸೌಟಲ್ಲೂ ಕೂಡ ಮಾಡ್ಕೊಳ್ಬೋದು.
2-3 ಮುದ್ದೆ ಆದರೆ ಆರಾಮಾಗಿ ಸೌಟಲ್ಲೂ ಕೂಡ ತಿರುಗಿಸ್ಬೋದು. ನೋಡಿ, ಇಲ್ಲಿ ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಬಿಡ್ತಾ ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದೀನಿ. ನೀವು ಕೊಟ್ಟರೆ ಬಿಟ್ಬಿಟ್ಟಾಗೆ ಆ ನೀರು ಕೂಡ ಗಟ್ಟಿಯಾಗ್ತಾ ಬರುತ್ತೆ. 2 ನಿಮಿಷದಲ್ಲಿ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಆದಷ್ಟು ಕೊಟ್ಟರೆನ ತುಂಬ ಗಟ್ಟಿನೂ ಮಾಡ್ಕೊಳ್ಬಾರ್ದು, ತುಂಬ ನೀರು ಕೂಡ ಮಾಡ್ಕೊಳ್ಬಾರ್ದು. ನೀರು ಮಾಡಿಕೊಂಡ್ರೆ ಏನಾಗುತ್ತೆ, ಉಕ್ಕು ಬಂದುಬಿಡುತ್ತೆ ಹಿಟ್ಟು ಹಾಕಿದ್ಮೇಲೆ. ಅದಕ್ಕೆ ಈ ಕನ್ಸಿಸ್ಟೆನ್ಸಿಲಿ ನೀವು ಕೊಟ್ಟರೆನ ರೆಡಿ ಮಾಡಿಕೊಂಡು ಈ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಇಲ್ಲಿ ಗಟ್ಟಿ ಆಗ್ತಾ ಬರ್ತಾ ಇದೆ. ನಿಮಗೆ ಯಾವುದೇ ರೀತಿ ಗಂಟುಗಳು ಕೂಡ ಇಲ್ಲ. ಮೇಯ್ನು ನೀವು ಈ ಕೊಟ್ಟರೆ ಹಾಕೋದೇ ಇಂಪಾರ್ಟೆಂಟು. ಇಲ್ಲಿ ನೀವು ಏನಾದ್ರು ಜೋರಾಗಿ ಹಾಕಿದ್ರೆ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿ ಹಿಟ್ಟೆಲ್ಲ ಇವಾಗ ಕೊಟ್ಟರೆ ಎಲ್ಲ ಹಾಕಿದ ನಂತರ ನೀರೆಲ್ಲ ಗಟ್ಟಿಯಾಗಿದೆ. ಈ ರೀತಿ ಗಟ್ಟಿಯಾಗಬೇಕು. 1ರಿಂದ 2 ನಿಮಿಷ ಕುದಿಸ್ಕೊಳ್ಬೇಕು ಹಿಟ್ಟು ಆ ಕೊಟ್ಟರೆ ಎಲ್ಲ ಹಾಕಿದ್ಮೇಲೆ. ಇವಾಗ ನಾನು ಇದಕ್ಕೆ ಹಿಟ್ಟನ್ನು ಹಾಕ್ತೀನಿ. 3 ಕಪ್ಪಿನಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಮಧ್ಯದಲ್ಲೇ ಈ ರೀತಿ ಹಾಕ್ಕೊಳ್ಬೇಕು. ಸುತ್ತ ಎಲ್ಲ ಹಾಕಿದ್ರೆ ಮತ್ತು ಗಂಟು ಬೀಳುತ್ತೆ. ಮಧ್ಯದಲ್ಲಿ ಈ ರೀತಿ ಫ್ಲೇಮ್ನ ಸಣ್ಣ ಇಟ್ಕೊಂಡೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಈ ಹಿಟ್ಟು ಹಾಕಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಮುದ್ದೆನ ಚೆನ್ನಾಗಿ ಕುದಿಸ್ಬೇಕು, ಅಂದರೆ ಬೇಯಿಸಬೇಕು ಚೆನ್ನಾಗಿ. ನೀವು ತುಂಬ ನೀರು ಥರ ಕೊಟ್ಟರೆ ಮಾಡಿಬಿಟ್ರೆ ಹುಕ್ಬಿಡುತ್ತೆ. ನೋಡಿ, ಇಲ್ಲಿ ಸೈಡ್ಗೆ ಈ ರೀತಿ ಬಂದು ಹುಕ್ಬಿಡುತ್ತೆ. ಅದಕ್ಕೆ ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರೋದ್ರಿಂದ ಚೆನ್ನಾಗಿ ಕುದೀತಾ ಇದೆ. ಒಂದು 10 ನಿಮಿಷ ಆದರೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇಲ್ಲ ಅಂದರೆ ಅದು ಹಸಿ ಹಸಿ ಹಾಗಾಗೆ ಇದ್ದುಬಿಡುತ್ತೆ, ಚೆನ್ನಾಗಿ ಕೈಗೆ ಅಂಟುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀವು ಕೊಟ್ಟರೆ 1ರಿಂದ 2 ನಿಮಿಷ ಚೆನ್ನಾಗಿ ನೀರಿಗೆ ಹಾಕಿದ್ಮೇಲೆ ಬೇಯಿಸ್ಕೊಂಡ್ಬಿಟ್ರೆ, ಹಿಟ್ಟು ಹಾಕಿದ್ಮೇಲೆ ತುಂಬ ಹೊತ್ತೇನು ಬೇಯಿಸೋದು ಬೇಡ. ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೂ ಸಾಕಾಗುತ್ತೆ. 10 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. ಈ ರೀತಿ ಮಧ್ಯದಲ್ಲೇ ಹಿಟ್ಟಿರುತ್ತಲ್ಲ, ಅದನ್ನು ಫಸ್ಟು ಹೊಡ್ಕೋಬೇಕು. ಫ್ಲೇಮ್ನ ಆದಷ್ಟು ಲೋ ಮಾಡ್ಕೊಳ್ಳಿ ನೀವು ಈ ಹಿಟ್ಟನ್ನೆಲ್ಲ ತಿರುಗಿಸ್ಬೇಕಾದ್ರೆ. ಮಧ್ಯದಲ್ಲಿ ಹಿಟ್ಟನ್ನು ಒಡ್ಕೊಂಡಿದ್ದ ನಂತರ ಈ ರೀತಿ ನಿಧಾನವಾಗಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಸ್ವಲ್ಪನೂ ಗಂಟಿಲ್ಲದೆ ಚೆನ್ನಾಗಿ ಈ ರೀತಿ ನಾದ್ಕೊಳ್ಬೇಕು. ನಿಮಗೆ ಕೈಯಲ್ಲೇ ಈ ರೀತಿ ಪೂರ್ತಿ ನಾದ್ಕೊಳ್ಳೋಕ್ಕಾಗಲ್ಲ ಅಂದರೆ ಇಷ್ಟನ್ನು ತಿರುಗಿಸ್ಬಿಟ್ಟು ನೀವು ಕೆಳಗೆ ಕುತ್ಕೊಂಡು ಕಾಲು ಸಪೋರ್ಟ್ ತೊಗೊಂಡು ಚೆನ್ನಾಗಿ ನಾದ್ಕೊಳ್ಬೋದು. ನಾನಿಲ್ಲಿ ಹಾಗೆ ಸ್ವಲ್ಪ ಮುದ್ದೆ ಆಗಿರೋದ್ರಿಂದ ಸ್ಟವ್ ಮೇಲೆ ತಿರುಗಿಸ್ಕೊಳ್ತೀನಿ. ಚೆನ್ನಾಗಿ ನಾದ್ಕೊಳ್ಬೇಕು ಹಿಟ್ಟನ್ನು. ಆ ರೀತಿ ಚೆನ್ನಾಗಿ ನಾದಿದ ನಂತರ ಒಂದು ಕೈ ಬಟ್ಲಿಗೆ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಸೌಟಲ್ಲಿ ಹಿಟ್ಟನ್ನು ತಗೊಂಡ್ಬಿಟ್ಟು ಮುದ್ದೆನ ಕಟ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಚ್ಚಲಿಲ್ಲ ಅಂದರೆ ನಿಮಗೆ ಅಂಟುತ್ತೆ. ನಿಮಗೆ ಪರ್ಫೆಕ್ಟಾಗಿ ಮುದ್ದೆ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ನೀರಿಗೆ ಸ್ವಲ್ಪ ಈ ರೀತಿ ಕೈನ ಹಚ್ಚಿಬಿಟ್ಟು ಮುದ್ದೆನ ಮುಟ್ಟಿದ್ರೆ ಯಾವುದೇ ರೀತಿ ಮುದ್ದೆ ಅಂಟ್ಕೊಳ್ಬಾರ್ದು. ಆವಾಗ ನಿಮಗೆ ಪರ್ಫೆಕ್ಟಾಗಿ ಮುದ್ದೆ ಬೆಂದಿದೆ ಅಂತ ಅರ್ಥ. ನೋಡಿ, ಇಲ್ಲಿ ಈ ರೀತಿ ಚೆನ್ನಾಗಿ ನಾದಬೇಕು ಮುದ್ದೆನ. ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಮುದ್ದೆನ ಕಟ್ಕೊಳ್ಬೇಕು. ನನಗೆ ಯಾವುದೇ ರೀತಿ ಕೈಗೆ ಅಂಟ್ತಾ ಇಲ್ಲ. ನಿಮಗೆ ಈ ರೀತಿ ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಕವರಿಗೆ ಅಥವಾ ಈ ಕಾಟನ್ ಬಟ್ಟೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಬಿಟ್ಟು ನಾದ್ಬಿಟ್ಟು ಕಟ್ಕೊಳ್ಬೋದು. ನನಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ನಾನು ಹಾಗೆ ಕಟ್ಕೊಳ್ತೀನಿ. ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ಮಾಡ್ಕೊಂಡು ಈ ರೀತಿ ನಾದ್ಬಿಟ್ಟು ಮುದ್ದೆ ಶೇಪಿಗೆ ಕಟ್ಕೊಂಡ್ರೆ ಪರ್ಫೆಕ್ಟಾಗಿ ಯಾವುದೇ ರೀತಿ ಗಂಟಿಲ್ಲದೆ ಇರೋ ಅಂಥ ಸಾಫ್ಟಾಗಿರೋ ಮುದ್ದೆ ನಿಮಗೆ ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.